ಮೃಗಜಲವು ಮಿಥ್ಯಾ ಪ್ರತೀತಿಯಾದಂತೆ ಸುಳ್ಳಾಗಿದ್ರು ಕೂಡ ಅದು ತೋರ್ತದ ನೋಡೋಣ. ಅದರಂತೆ ಶರೀರ ಧರ್ಮಗಳು ಮಿಥ್ಯಾ ಪ್ರತೀತಿ ಅಂತ. ಆತ್ಮಜ್ಞಾನಿಯೇ ತನ್ನ ಸ್ವರೂಪದಲ್ಲಿ ಯಾವ ಶರೀರ ಧರ್ಮಗಳು ಸುಳ್ಳಾಗಿ ತೋರ್ತಾವ. ಆ ಕಾರಣದಿಂದ ಆ ಒಂದು ಅರಿವು ಉಂಟಾಗಿರುವುದರಿಂದ ಶರೀರ ಧರ್ಮಗಳು ಭ್ರಾಂತಿಗೊಳಿಸುವುದಿಲ್ಲ. ಆ ಶರೀರ ಧರ್ಮಗಳು ಜ್ಞಾನಿಯನ್ನ ಭ್ರಾಂತಿಗೊಳ್ಳುವಂತೆ ಮಾಡುವುದಿಲ್ಲ. ಆ ಶಕ್ತಿ ಇಲ್ಲ ಅವನಲ್ಲಿ. ಯಾಕ್ರಿ ಅಂದ್ರೆ ಅದನ್ನ ತಿಳ್ಕೊಂಡನಂತ. ಆ ಪಕ್ಕಾ ತಿಳ್ಕೊಂಡ ಮೇಲೆ ಮತ್ತೆಂದೂ ಕೂಡ ಆ ಬಿಸಿಲು ಕುದುರೆ ಬೆನ್ನ ಹತ್ತಿ ನೀರಾವಂತ ಎಂದು ಅನ್ನೋದಿಲ್ಲ ಅವನು. ಪಕ್ಕ ತಿಳ್ಕೊಂಡನಲ್ರಿ. ಅದರಂತೆ ಶರೀರ ಧರ್ಮಗಳು ಭ್ರಾಂತಿಗೊಳಿಸುವುದಿಲ್ಲ. ಜನನ ಇರ್ಲಿ, ಮರಣ ಇರ್ಲಿ, ವಿಕಾರ ಇರ್ಲಿ, ಮನೋವಾಸನೆ ಇರ್ಲಿ, ಯಾವವೂ ಕೂಡ ಇವು ಮಿಥ್ಯಾ. ಮಿಥ್ಯಾಗಿ ಹೆಂಗ ಜಲ ತೋರ್ತದೋ ಮಿಥ್ಯೆಯಾಗಿ ಶರೀರ ಆತ್ಮಜ್ಞಾನಿಗೆ ತೋರ್ತವ. ಆದರೆ ಅವನನ್ನ ಭ್ರಾಂತಿಗೊಳಿಸುವುದಿಲ್ಲ. ಅದರ ಮೇಲೆ ಮತ್ತೆ ಪುನಃ ಮೋಹ ಮಮಕಾರವನ್ನು ಮಾಡೋದಿಲ್ಲ ಅಂತ ಹೇಳೋದಕ್ಕಾಗಿ ಯಾವ ಪೊಲೀಸನು ಅಂತ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಅವನು ಜನರನ್ನು ಚದುರಿಸುವುದಕ್ಕಾಗಿ ಬಂದೂಕಿನಿಂದ ಹುಸಿಗುಂಡನ್ನು ಹಾರಿಸ್ತಾನೆ ನೋಡಿ. ಲಾಠಿ ಚಾರ್ಜು ಅಂತ ಪ್ರಸಂಗ ಆದಾಗ ಕೆಲವೊಂದು ಸಂದರ್ಭದಲ್ಲಿ ಅವ್ರೇನ್ ಮಾಡ್ತಾರ, ಬಂದೂಕಿನಿಂದ ನಿಜವಾದ ಗುಂಡು ಅಲ್ರಿ, ಗಾಡಿಯಲ್ಲಿ ಗುಂಡು ಅಂದ್ರೆ ಹುಸಿಗುಂಡು ಅಂತ. ಆ ಹುಸಿಗುಂಡನ್ನ ಹಾರಿಸ್ತಾರೆ. ಆದರೆ ಆ ಶಬ್ದ ಏನಾದ್ರಿ, ನಿಜವಾದ ಗುಂಡನ್ನ ಹಾಕಿದಾಗ ಯಾವ ರೀತಿಯ ಶಬ್ದ ಇದೆಯೋ ಅದೇ ರೀತಿ ಹುಸಿಗುಂಡಿನಿಂದ ಬಂದಂತ ಶಬ್ದಕ್ಕೆ ಎದೆಯು ಝಲ್ಲೆಂದು ಭಯಗೊಳ್ಳುತ್ತದೆ. ನಿಜವಾಗಿ ನಮಗ ಎದೆ ಝಲ್ ಅಂತ ನೋಡ್ರಿ. ಅದು ಯಾಕಂಗ ಎದೆ ಜಲ್ ಅಂತಂದ್ರೆ ಪೊಲೀಸರು ಗುಂಡನ್ನ ಹಾರ್ಸ್ಲಕತ್ತಾರಂತ, ಗುಂಡು ಹಾಕಕತ್ತಾರ. ಆ ಗುಂಡಿನಿಂದ ನಾವು ಸತ್ತೇ ಹೋಗ್ತೀವಿ ಅಂತ ಭಯ ಆಗ್ತದೆ. ಇದು ಸಹಜ. ಆದರೆ ವಿಚಾರ ಮಾಡವನಿಗೆ ಅದು ನಿಜವಾದ ಗುಂಡು ಅಥವಾ ಹುಸಿಗುಂಡು ಎಂದು ತಿಳಿದು ಬಂದ ನಂತರ ಇದು ನಿಜವಾದ ಗುಂಡಲ್ಲ, ಇದು ಹುಸಿಗುಂಡು ಅಂತ ಅರಿವಿಗೆ ಬಂತು ಅಂದ್ರೆ ಆ ಪೊಲೀಸನು ಅಂತ ಬಂದೂಕಿನಿಂದ 1000 ಬಾರಿ ಹುಸಿಗುಂಡಿನಿಂದ ಶಬ್ದ ಮಾಡಿದರೂ ಆ ಶಬ್ದಕ್ಕೆ ಎದೆಯು ಝಲ್ಲೆಂದು ಭಯಗೊಳ್ಳುವುದಿಲ್ಲ. ಮೊದಲು ಭಯ ಆಯ್ತಲ್ಲ, ಯಾಕೆ ಅಂತಂದ್ರೆ ನಿಜವಾದ ಗುಂಡು ಅಂತ ತಿಳ್ಕೊಂಡಿದ್ದ. ಈಗ ಪೊಲೀಸರು ಇದು ಜನರನ್ನ ತಾತ್ಕಾಲಿಕವಾಗಿ ಭಯ ಭೀತಿಯಿಂದ ಓಡಿ ಹೋಗ್ಲಂತ ಅವರು ಮೊದಲು ಹುಸಿಗುಂಡನೆ ಹಾರಿಸ್ತಾರಂತ ಗೊತ್ತಾದಾಗ ಅಲ್ಲೇ ಎದುರಿಗೆ ನಿಂತರು ಕೂಡ ಆ ಪೊಲೀಸ್ ಅಪ್ಪ 1000 ಗುಂಡು ಹಾರಿಸಿದ್ರು ಕೂಡ ಇವನಿಗೆ ಭಯ ಆಗೋದಿಲ್ಲ, ಭೀತಿ ಆಗೋದಿಲ್ಲ. ಯಾಕ್ರಿ ಅಂದ್ರೆ ಈಗ ತಿಳ್ಕೊಂಡನಂತ, ಇದು ಹುಸಿ ಅಂತ ಗೊತ್ತಾದ್ಮೇಲೆ ಭಯನೇ ಇಲ್ಲ ಅಲ್ರಿ. ಹುಸಿಗುಂಡಿನ ಶಬ್ದದಂತೆ ಪ್ರತಿಯಾಗುವ ತನು ಧರ್ಮಗಳು ಇವು ಹುಸಿಗುಂಡಿದ್ದಂಗ ಇವು. ಇದರಿಂದ ಹುಸಿಗುಂಡಿನ ಶಬ್ದದಂತೆ ಪ್ರತೀತಿಯಾಗುವ ತನು ಧರ್ಮಗಳು ಪೂರ್ಣ ಬ್ರಹ್ಮಜ್ಞಾನಿಯ ದೃಷ್ಟಿಯಲ್ಲಿ ಇವೆಲ್ಲವೂ ಹುಸಿಯಾಗಿರುವುದರಿಂದ ಎಲ್ಲವೂ ಸುಳ್ಳರ ಅವನ ಪಾಲಿಗೆ. ಯಾಕಂದ್ರೆ ಹೊರಗಿನ ಭೋಗ ಭಾಗ್ಯಗಳು ಮೊದಲು ಸುಳ್ಳು, ನಂತರ ಒಡ ನಾಡೆಗಳು ತನ್ನವರು ಸುಳ್ಳು, ನಂತರ ತನ್ನ ಇಂದ್ರಿಯಾದಿಗಳು ಸುಳ್ಳು, ನಂತರ ತನ್ನ ದೇಹವೇ ಸುಳ್ಳು ಅಂತ ತಿಳ್ಕೊಂಡ ಮೇಲೆ ಈ ದೇಹದಿಂದ ನಾನಾ ರೀತಿಯ ಆಧಿ ವ್ಯಾಧಿಗಳಿರಲಿ, ಅವು ಕೂಡ ಸುಳ್ಳು ಅವನಿಗೆ. ಮತ್ತ ಅನಂತ ರೀತಿಯ ಮನಸ್ಸಿನ ಸಂಕಲ್ಪ ವಿಕಲ್ಪಗಳಿರಲಿ, ಅನಂತ ರೀತಿಯ ಗೋಚರವಾಗುವಂತ ಅಗೋಚರವಾಗುವಂತ ಯಾವ ಅನುಕೂಲ ಪ್ರತಿಕೂಲವಾದಂತ ಇಂದ್ರಿಯಾದಿಗಳು, ಇಂದ್ರಿಯಾದಿಗಳಿಗೆ ಕಾಣುವಂತ ವಿಷಯಾದಿಗಳು, ಇವು ಕೂಡ ಸುಳ್ಳೆ. ಈ ರೀತಿ ಹುಷಿಯಾಗಿರುವುದರಿಂದ, ಸುಳ್ಳು ಆಗಿರುವುದರಿಂದ ಅವು ಅನರ್ಥ ಹೇತು ಎಂಬ ಭಾವ. ಏನ ಅನರ್ಥ, ಅರ್ಥಕ್ಕ ಬೀಜ ಅಲ್ರವು, ಅನರ್ಥಕ್ಕ. ಬಿಸಿಲುಗುದರೆ ಭಾವ ಏನ್ ಬಂತು ಅಂದ್ರೆ ಅದು ಅನರ್ಥಕ್ಕ ಕಾರಣ ಆಯ್ತು ನೋಡ್ರಿ. ಅದರಲ್ಲಿ ಸಾರ್ಥಕತೆ ಏನಿಲ್ಲ ಅಂತ. ಅದೇ ರೀತಿ ಜ್ಞಾನಿ ಕೂಡ ಯಾವ ಶರೀರದ ಜನನ ಮರಣ ವಿಕಾರ, ಮನಸ್ಸಿನ ಸುಖ ದುಃಖದ ಭಾವ, ಚಿತ್ತದ ನೆನಪಿನ ಸ್ಮರಣೆ, ಬುದ್ಧಿಯ ನಿಶ್ಚಯ ನಿರ್ಣಯ, ಅಹಂಕಾರ ಮಮಕಾರದಲ್ಲಿ ಇರುವಂತ ಮೋಹ ಅನ್ನುವಂಥವು ಅವು ಏನೇ ಕಾರ್ಯ ಮಾಡ್ಲಿ, ಅವು ಏನೇನೇ ವಿಚಾರ ಮಾಡ್ಲಿ, ಅವೆಲ್ಲವೂ ಸುಳ್ಳು ಅಂತ ತಿಳ್ಕೊಂಡ ಪಕ್ಕಾ ಜ್ಞಾನಿಗೆ ಅವು ಎಂದು ಜ್ಞಾನಿಗೆ ಪುನಃ ಮೋಹವನ್ನ ಹುಟ್ಟಿ ಭಯ ಭೀತಿತನಾಗುವುದಿಲ್ಲ. ಕಾರಣ ಹುಸಿಗುಂಡಿನಿಂದ ಭಯಭೀತಿಯಾಗದಂತೆ ಸುಳ್ಳು ಶರೀರದಿಂದ ಆತನಿಗೆ ಯಾವ ಭಯನೂ ಇಲ್ಲ, ಯಾವ ಭೀತಿನೂ ಇಲ್ಲ. ಈ ರೀತಿ ಎಂಬ ಭಾವ ಅಂತ ಹಿಂದಿನ ಪ್ರಶ್ನೆಗೆ ಈ ಶ್ಲೋಕದ ಉಪದೇಶದಲ್ಲಿ ಉತ್ತರವನ್ನು ಸ್ಪಷ್ಟವಾಗಿ ಹೇಳಿದರಮ್ಮ. ಅದಕ್ಕೆ ಮರುಮರುಚಿಕೆಯನ್ನು ಜಲವೆಂದು ಭ್ರಮೆಗೊಂಡು ಮರಳಿ ಅದನಂ ಬಿಸಿಲು ದೊರೆಯೆಂದು ತಿಳಿದವಗೆ. ಮೊದಲು ಹಂಗ ತಿಳ್ಕೊಂಡ, ಮತ್ತೆ ತಾನೇ ವಿಚಾರ ಮಾಡಿ ಅಲ್ಲಿ ಕೆರೆ ಇಲ್ಲ, ಬಾವಿಲ್ಲ, ಅದು ಮೃಗ ಜಲ ಅಂತ ತಿಳಿದವಗೆ ಮರಳಿ ಮೊದಲಿನ ತೆರದಿ, ಪುನಃ ಮೊದಲಿನ ರೀತಿ ಜಲವಾಗಿ ಕಂಡರು. ತಿಳಿದ ಮೇಲೆ ಆದ್ರೂ ಕಾಣತ್ತಲ್ಲ ಅದು.
ಕಂಡರು
ಭ್ರಮೆಗೊಳ್ಳದಿರುವ ಅಂದದೆ. ಈಗ ಕಂಡ್ರೆ ಅದರ ಮೇಲೆ ಭ್ರಮೆ ಆಗೋದಿಲ್ಲ, ಅದು ಭ್ರಾಂತಿ ಆಗೋದಿಲ್ಲ. ಅದರಂತೆ ಪರತತ್ವ ಅರಿತಂತ ಯಾರಿಗಮ್ಮ ಪರತತ್ವ ಅಂದ್ರೆ ತನ್ನ ಸ್ವರೂಪ ಸಾಕ್ಷಾತ್ಕಾರ ಅಥವಾ ಪರಬ್ರಹ್ಮನನ್ನ ತಿಳಿದಂತ ಸುಜ್ಞಾನಿಗೆ ಈ ದೇಹಕ್ಕಿರುವ ಧರ್ಮಗಳು, ದೇಹಕ್ಕ ಧರ್ಮ ಅವಲಮ. ಮೇಣ್ ಅಂದ್ರೆ ಮತ್ತೆ ಜಗವು ಪುಷಿ ತೋರಿಕೆ ಎಂಬ ಅರಿವು, ಶರೀರ ಪುಷಿ, ಶರೀರ ಧರ್ಮಗಳು ಸುಳ್ಳು, ತೋರುವ ಜಗವು ಸುಳ್ಳಾಗಿ ತೋರ್ಕೆ ಎಂಬ ಇದು ಸುಳ್ಳಾಗಿ ತೋರ್ತದ. ಮೃಗಜಲ ಸತ್ಯವಾಗಿ ತೋರೋದಿಲ್ಲ, ಸುಳ್ಳಾಗಿ ತೋರೋದು ಬಿಡೋದಿಲ್ಲ. ಅದರಂತೆ ಈ ದೇಹ ಅನ್ನುವಂಥದ್ದು ಸತ್ಯವಲ್ಲ, ಆದರೂ ಮಿಥ್ಯೆಯಾಗಿ ತೋರುವುದು ಬಿಡೋದಿಲ್ಲ. ತೋರೋದು ಬಿಡೋದಿಲ್ಲ ಅಂದ್ರೆ ಅಲ್ಲಿ ಏನು ಇಲ್ಲ. ತೋರೋದು ಬಿಡೋದಿಲ್ಲ ಅಂದ್ರೆ ಅಲ್ಲಿ ನೀರಿಲ್ಲ. ದೇಹ ತಿರೋದು ಬಿಡೋದಿಲ್ಲ ಅಂದ್ರೆ ಅಲ್ಲಿ ಸುಖ ಇಲ್ಲ ಅಂತ ತಿಳ್ಕೊಂಡವನಿಗೆ ತನುಗಳ ಅಟ್ಟ ಕಾರಣದಿಂ, ತನುಗಳ ಒಟ್ಟ ಕಾರಣದಿಂ ಭ್ರಮೆಗೊಳ್ಳ ಎಂದೆಂದಿಗೂ ಇದು ಸತ್ಯವು ಅಂದ್ರು.
ಹ್ಮ್.
ಎಂದೆಂದಿಗೂ ಅಂದ್ರೆ
ಯಾವಾಗಲೂ.
ಯಾವಾಗಲೂ ಅಂದ್ರೆ ಹಿಂದನೂ ಹೀಗೆ, ಹಿಂದನೂ ಹೀಗೆ, ಮುಂದನೂ ಹೀಗೆ, ಸತ್ಯ ಇರುವುದು ಹೀಗೆ ಅನ್ನುವಂತ ಭಾವ ಅಂತ ಹೇಳಿದ್ರಮ್ಮ. ಈಗ ಇಷ್ಟು ಕೇಳಿದ, ಏನ್ ಕೇಳಿದ ಅಂದ್ರೆ ಜ್ಞಾನಿಗೆ ಶರೀರ ಶರೀರ ಧರ್ಮಗಳು ಭ್ರಮೆಯನ್ನು ಉಂಟು ಮಾಡುವುದಿಲ್ಲ, ತೋರರು ಕೂಡ ಭ್ರಮೆಗೆ ಒಳಗಾಗೋದಿಲ್ಲ ಅವರು ಅಂತ ಹೇಳಿದ್ರು. ಆದರೆ ಆ ಶರೀರ ಶರೀರ ಧರ್ಮಗಳಲ್ಲಿ ಮುಖ್ಯವಾದದ್ದು ಅಹಂಕಾರ ಆಗಿರ್ತದೆ. ಎಲ್ಲದಕ್ಕೂ ಮುಖ್ಯ ಅಹಂಕಾರ. ಅಹಂಕಾರದಿಂದ ಅಭಿಮಾನ, ಇವೆಲ್ಲ ಒಂದೊಂದು ಪ್ರಾರಂಭ ಆಗ್ತದೆ.
ಆ ಅಹಂಕಾರವು ಆದ ಶರೀರ ಇವೆಲ್ಲ ಅಹಂಕಾರ ಮುಖ್ಯವಾಗಿರತಕ್ಕಂಥದ್ದು ಅಹಂಕಾರ. ಆ ಅಹಂಕಾರ ಇರುವ ಕಾರಣದಿಂದವೇ ಕರ್ತೃತ್ವ ಭೋಕ್ತೃತ್ವವು ನಾವು ಮಾಡುವನು ಮತ್ತು ಉಣ್ಣುವವನು. ನಾನು ಕರ್ತವ್ಯವನ್ನ ಮಾಡಲೇಬೇಕು, ಮಾಡಿ ಅದನ್ನು ಭೋಗಿಸಲೇಬೇಕೆಂಬ ಬುದ್ಧಿ ನಿವೃತ್ತಿಯಾಗೋದಿಲ್ಲ. ದೇಹದ ಬಿಟ್ಟ ಈಗ ಅಲ್ಲಿಗೆ ಹೋದ್ ನೋಡ್ರಿ, ಅಹಂಕಾರಕ್ಕೆ ಹೋದ್ರ ಅವ್ರು. ಮತ್ತೆ ಅಜ್ಞಾನಿಗಳು ಸಹಜವಾಗಿ ಏನಪ್ಪಾ ನಾ ಮಾಡ್ತೇನೆ, ನಾ ಉಣ್ಣುತ್ತೇನೆ ಅಂತ ಅಂತಾನ. ಮತ್ತೆ ಶರೀರ ಶರೀರ ತನು ಕರ್ಣ ಧರ್ಮಗಳು ಖುಷಿ ಅಂತ ಹೇಳ್ತಾರೆ. ಜ್ಞಾನಿಗಳಾದವರು ಸಹ ನಾನು ಮಾಡುತ್ತೇನೆ, ಯಾವಾಗ ಅದು ಏನಾನ ಸಂದರ್ಭ ಬಂದಾಗ ನಾ ಮಾಡ್ತೇನೆ, ನಾವು ಮಾಡೋಣ ಅಂತ ಅಂತಾರ. ಮತ್ತ ಒಂದೊಂದು ಸಂದರ್ಭದಲ್ಲಿ ಸಮಯ ಆಗಾದ್ರೆ ಊಟ ಮಾಡಮಂತ ಅಂತಾರ. ಅಜ್ಞಾನಿ ನಾ ಮಾಡ್ತೀನಂತನ, ನಾ ಉಣ್ತೀನಂತನ. ಜ್ಞಾನಿಯಾದರೂ ಕೂಡ ನಾ ಮಾಡುತ್ತೇನೆ, ನಾ ಉಣ್ಣುತ್ತೇನೆ ಎಂಬ ವ್ಯವಹಾರವು ಪ್ರತ್ಯಕ್ಷ ಕಂಡು ಬರುತ್ತದೆ. ಆದ್ದರಿಂದ ಆ ಕರ್ತೃತ್ವ ಭೋಕ್ತೃತ್ವವು ಆತ್ಮನಲ್ಲಿ ಆರೋಪವಾಗಿ ಶರೀರ ಧರ್ಮ ಆರೋಪ ಆಗದಿದ್ರೂ ಪರವಾಗಿಲ್ಲ. ನೀವು ಹೇಳಿದ ಪ್ರಕಾರ ಜ್ಞಾನದಿಂದ ಮೃಗಜಲದಂತೆ ಸುಳ್ಳು ಅಂತ ತಿಳ್ಕೊಂಡ ನಾನು. ಆದ್ರೆ ಅಹಂಕಾರ ಆದಲ್ರಿನ್ನ, ಅಹಂಕಾರದಿಂದ ನಾ ಮಾಡುತ್ತೇನೆ ಉಣ್ಣುತ್ತೇನೆ ಎಂಬ ಬುದ್ಧಿ ಜ್ಞಾನಿಯಲ್ಲಿ ಆದಲ್ರಿ, ನಾ ಪ್ರತ್ಯಕ್ಷ ನೋಡ್ತು ಅಂತಾರ ಅವ್ರು. ಅಂದಾಗ ಆದ್ದರಿಂದ ಆ ಕರ್ತೃತ್ವ ಭೋಕ್ತೃತ್ವವು ಆತ್ಮನಲ್ಲಿ ಆರೋಪವಾಗಿ ಆ ಜನನ ಮರಣ ರೂಪ ಸಂಸಾರಕ್ಕೆ ಹೇತುವಾಗಲಾರದೇನು? ಆ ಜ್ಞಾನಿಗೆ ಇದು ಬೀಜ ಆಗೋದಲ್ಲೇನು? ನಾನು ಮಾಡ್ತೇನೆ ಮಾಡೋದಿಲ್ಲ ಇವೆಲ್ಲ ಆವಲ್ಲಿನ ಅವಲ್ಲಿ. ಅವು ಏನಾದರೂ ಕೂಡ ಜನನ ಮರಣ ಸಂಸಾರ ರೂಪಕ್ಕೆ ಬಂಧ ಆಗ್ತದೇನು ಎಂಬ ಪ್ರಶ್ನೆ.
ಈ ಪ್ರಶ್ನೆಗೆ ಬ್ರಹ್ಮಜ್ಞಾನಿಯಲ್ಲಿ ಮಿಥ್ಯವಾದ ಕರ್ತೃತ್ವ ಭೋಕ್ತೃತ್ವ ರೂಪ ಅಹಂಕಾರ ಧರ್ಮಗಳು ಕಂಡು ಬಂದರೂ ಅವು ಆತ್ಮನಲ್ಲಿ ಆರೋಪ ಆಗಲಾರವು ಎಂಬ ಉತ್ತರವನ್ನ. ಅಜ್ಞಾನಲ್ಲಿ ಕಂಡಂಗ ಜ್ಞಾನಿಯಲ್ಲಿ ಕಾಣ್ತದಲ್ಲ ಅಂತ ನೀ ಅಂತಿದ್ದಿ. ಆದರೂ ಕೂಡ ಬ್ರಹ್ಮಜ್ಞಾನಿಯಲ್ಲಿ ಸುಳ್ಳಾದ ಕರ್ತೃತ್ವ, ಸುಳ್ಳಾದ ಭೋಕ್ತೃತ್ವ ಇವು ಕಂಡು ಬಂದರೂ ಕೂಡ ಆತ್ಮನಲ್ಲಿ ಆರೋಪವಾಗಲಾರವು. ಈ ಉತ್ತರವನ್ನ ನಾಳೆ ದಿನ 97ನೇ ಶ್ಲೋಕದಲ್ಲಿ ಈ ಪ್ರಶ್ನೆಗೆ ಉಪದೇಶವನ್ನು ಮಾಡ್ತಾನಮ್ಮ. ಅಜ್ಞಾನಿಯ ಕರ್ಮನಾವ ಜ್ಞಾನಿಯ ಕರ್ಮನು ಉಂಟು. ಜ್ಞಾನಿಯ ಕರ್ಮವು ಬಂಧಕ್ಕೆ ಬೀಜವಾಗುವುದಿಲ್ಲ. ಅದು ಹೇಗೆ ಅನ್ನುವಂಥದ್ದನ್ನ ನಾಳೆಯ ದಿನ ವಿಚಾರವನ್ನು ಮಾಡೋಣಮ್ಮ. ಇಲ್ಲಿಗೆ ಮಂಗಲವನ್ನು ಹೇಳೋಣ.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ತಾಯಿ.